ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾವೆಲ್ಲ ಏನು ಮಾಡ್ತಾ ಇದೀವಿ ಅಂದರೆ, ಸಮಸ್ಯೆ ಬಂದಾದ್ಮೇಲೆ ಏನು ಏನೆಲ್ಲ ಔಷಧಿಗಳು ಬೇಕು, ಏನೆಲ್ಲ ಮನೆಮದ್ದುಗಳು ಬೇಕು, ಗಿಡಮೂಲಿಕೆಗಳು ಬೇಕು ಅನ್ನೋದ್ರ ಬಗ್ಗೆ ಒಂದು ಹುಡುಕಾಟವನ್ನು ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅನೇಕ ಔಷಧಿಗಳನ್ನು ತೆಗೆದುಕೊಳ್ತೀವಿ ಸ್ನೇಹಿತರೆ. ಸಮಸ್ಯೆ ಬರದೇ ಇರೋ ಥರ ನೋಡ್ಕೊಳ್ಳೋದಕ್ಕೆ ಅನೇಕ ಆರೋಗ್ಯದ ವನ್ನ ಆರೋಗ್ಯವನ್ನು ಸುಸ್ಥಿತಿನಲ್ಲಿ ಇಟ್ಕೊಳ್ಳೋದಕ್ಕೆ ಅನೇಕ ಆಹಾರ ಪದ್ಧತಿಯನ್ನು ರೂಢಿ ಮಾಡ್ಕೊಳ್ಳೋದು ಮತ್ತು ಜೀವನ ಶೈಲಿಯನ್ನು ಕೆಲವು ಅಂಶಗಳಲ್ಲಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಕೆಲವು ಸಮಸ್ಯೆಗಳು ನಮ್ಮನ್ನು ಮುಟ್ಟಿ ಕೂಡ ನೋಡೋದಿಲ್ಲ ಸ್ನೇಹಿತರೆ. ಇಂಥ ಒಂದು ಸಮಸ್ಯೆಯಲ್ಲಿ ಅನೇಕ ಜನ, ಒಂದು ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಜನಗಳು, ನೂರಕ್ಕೆ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಜನಗಳು ಪೈಲ್ಸ್ ಮಲ ಮೂಲವ್ಯಾಧಿಯಿಂದ ಬಳಲ್ತಾ ಇರ್ತಾರೆ ಸ್ನೇಹಿತರೆ. ಮೂಲವ್ಯಾಧಿ ಸಮಸ್ಯೆಯಿಂದ ಬಳಸ್ತಾ ಬಳಲ್ತಾ ಇರ್ತಾರೆ. ಈ ಮೂಲವ್ಯಾಧಿ ಬರದೇ ಇರದಂಗೆ ನೋಡ್ಕೋಬೇಕು, ಬರಬಾರ್ದು ಈ ಮೂಲವ್ಯಾಧಿ ಅಂತ ಅಂದರೆ ಯಾವ ಒಂದು ಸರಳವಾದ ಮನೆಮದ್ದನ್ನು ಮಾಡಿ ನಾವು ಪ್ರತಿದಿನ ಬಳಸಿದ್ದೇ ಆದರೆ ಈ ಮೂಲವ್ಯಾಧಿಯನ್ನು ನಮ್ಮಿಂದ ದೂರ ಇಡ್ಬೋದು ಸ್ನೇಹಿತರೆ. ಪ್ರತಿದಿನ ರಾತ್ರಿ ಮೆಂತ್ಯ ಕಾಳನ್ನು ನೀರಿನಲ್ಲಿ ಹುಣಿ ಹಾಕಬೇಕು. ದಯಮಾಡಿ ನೋಟ್ ಮಾಡ್ಕೊಳ್ಳಿ, ಇದು ಬಹಳ ಜನ, ಅದರಲ್ಲೂ ರಾಜಸ್ಥಾನದಲ್ಲಿ ಇರ್ತಕ್ಕಂಥವ್ರು ಈ ಒಂದು ಮೆಂತ್ಯ ಕಾಳನ್ನು ದಿನದಲ್ಲಿ ಒಂದು ಬಾರಿ ಆದರೂ ಬಳಸ್ತಾರೆ ಸ್ನೇಹಿತರೆ. ದಿನದಲ್ಲಿ ಒಂದು ಬಾರಿ ಆದರೂ ಮೆಂತ್ಯ ಕಾಳನ್ನು ಬಳಸ್ತಾರೆ. ದಯಮಾಡಿ ಮೂಲವ್ಯಾಧಿ ಬರಬಾರ್ದು, ಪೈಲ್ಸ್ ಬರಬಾರ್ದು ಅಂತ ಅಂದರೆ, ಮೊಳೆ ರೋಗ ಬರಬಾರ್ದು ಅಂತ ಅಂದರೆ ಸ್ನೇಹಿತರೆ, ರಾತ್ರಿ ಒಂದು ಎರಡು ಚಮಚ ಮೆಂತ್ಯ ಕಾಳನ್ನು ನೀರಿನಲ್ಲಿ ಉನಿ ಹಾಕಿ ಅದನ್ನು ಬೆಳಿಗ್ಗೆ ಚೆನ್ನಾಗಿ ಪೇಸ್ಟ್ ಮಾಡಿ ಮಜ್ಜಿಗೆ ಜೊತೆಯಲ್ಲಿ ಬೆರೆಸಿ ಖಾಲಿ ಹೊಟ್ಟೆನಲ್ಲಿ ಕುಡಿತಾ ಬನ್ನಿ ಸ್ನೇಹಿತರೆ. ಈ ಮೊಳೆ ರೋಗ ಇರ್ಬೋ ಮೊಳೆ ರೋಗ ಅಂತ ಏನು ಹೇಳ್ತೀವಿ, ಪೈಲ್ಸ್ ಅಂತ ಏನು ಹೇಳ್ತೀವಿ, ಇದು ಯಾವುದೇ ಕಾರಣಕ್ಕೂ ಸುಳಿಯ ಹತ್ರ ಕೂಡ ಸುಳಿಯೋದಿಲ್ಲ. ಈ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೂ ಪ್ರತಿದಿನ ತೋಟದ ಗುಡದಳ್ಳಿನಲ್ಲಿ ಕಣ್ಣಿಗೆ ಔಷಧಿಗಳನ್ನು ಹಾಕ್ತೀವಿ ಮತ್ತು ಅನೇಕ ಆರೋಗ್ಯ ಕಠಿಣ ಆರೋಗ್ಯದ ಸಮಸ್ಯೆಗಳಿಗೂ ಕೂಡ ಔಷಧಿಯನ್ನು ಕೊಡ್ತೀವಿ. ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ, ಡಾಕ್ಟರ್ ಶ್ರೀ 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 ಡಾಕ್ಟರ್ ಆನಂದ ಗುರೂಜಿ ಅವರ ಆಶ್ರಯದಲ್ಲಿ ದೊಂಬರಟ್ಟಿನಲ್ಲಿ, ದೊಂಬರಟ್ಟಿ ಮಹಾಪುಣ್ಯಕ್ಷೇತ್ರದಲ್ಲಿ ಕಣ್ಣಿಗೆ ಔಷಧಿಗಳನ್ನು ಹಾಕ್ತೀವಿ. ಹಾಗೂ ಅನೇಕ ಕಠಿಣ ಆರೋಗ್ಯದ ಸಮಸ್ಯೆಗಳಿಗೂ ಕೂಡ ಇಲ್ಲಿ ಔಷಧಿನ ಕೊಡ್ತೀವಿ ಸ್ನೇಹಿತರೆ. ದಯಮಾಡಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಪಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ತೀನಿ ಸ್ನೇಹಿತರೆ, ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೂ ಇನ್ನು ಮುಂದೆ ಇನ್ನೂ ಅನೇಕ ಆರೋಗ್ಯದ ಸಮಸ್ಯೆಗಳಿಗೆ ಮನೆಮದ್ದು, ಗಿಡಮೂಲಿಕೆ ಮತ್ತು ವ್ಯಾಯಾಮದ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮನೆಮದ್ದು ಈ ಚಾನಲ್ನ ಸ್ನೇಹಿತರೆ. ನಮಸ್ಕಾರ.